ಎಸ್ ರೇವಣ್ಣ ಮತ್ತು prajwal revanna ವಿರುದ್ಧ ಎಫ್ಐಆರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇ 4ರಂದು SIT ಅಧಿಕಾರಿಗಳ ಮುಂದೆ ಬರೋದಾಗಿ ರೇವಣ್ಣ ತಿಳಿಸಿದ್ದಾರೆ. ಎಸ್ ನಿನ್ನೆ ರೇವಣ್ಣ ನಿವಾಸಕ್ಕೆ SIT ತಂಡದಿಂದ ನೋಟಿಸ್ ಜಾರಿಯಾಗಿದೆ. ಈಗ ಮೇ 4ರಂದು ವಿಚಾರಣೆಗೆ ಬರೋದಾಗಿ ರೇವಣ್ಣ ಸ್ಪಷ್ಟನೆ ಕೊಟ್ಟಿದ್ದಾರೆ. SIT ತಂಡದ ಮುಂದೆ ಮೇ 4ರಂದು ಆಗಮಿಸುವ ಸಾಧ್ಯತೆ ಇದೆ. ಸದ್ಯ ಪ್ರಕರಣವನ್ನ SIT ಚುರುಕುಗೊಳಿಸಿದೆ. ನಿನ್ನೆ ಅಷ್ಟೇ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದೆ. ಸಂಸದ prajwal revanna ಮತ್ತು ಅವರ ತಂದೆ ರೇವಣ್ಣ ಇಬ್ಬರಿಗೂ ಕೂಡ ನೋಟಿಸ್ ಜಾರಿಯಾದ 24 ಗಂಟೆಯೊಳಗೆ ಬರಬೇಕು, ಹಾಜರಾಗಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದೆ. ಆದ್ರೆ ಈಗ ರೇವಣ್ಣ ಮೇ 4ರಂದು ವಿಚಾರಣೆಗೆ ಬರೋದಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಹೀಗಾಗಿ ಮೇ 4ರಂದು SIT ತಂಡದ ಮುಂದೆ ಹಾಜರಾಗಲಿದ್ದಾರೆ. ತನಿಖೆಯ ಭಾಗವಾಗಿ ರೇವಣ್ಣನಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ದ SIT ಈಗ ಮೇ 4ರಂದು ವಿಚಾರಣೆಗೆ ಹಾಜರಾಗುವುದಾಗಿ HD Revanna ತಿಳಿಸಿದ್ದಾರೆ. ಇತ್ತ ಸಂಸದ prajwal revanna ಕೂಡ ಮೇ 4ರಂದೇ ಹಾಜರಾಗ್ತಾರಾ, ಅವರ ವಿಚಾರಣೆ ಏನು ಎತ್ತ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು. ಬಟ್ SIT ಕಳುಹಿಸಿರುವಂತಹ ನೋಟಿಸ್ಗೆ ರೇವಣ್ಣ ಈಗ ಉತ್ತರವನ್ನ ಕೊಟ್ಟಿದ್ದಾರೆ. ಮೇ 4ನೇ ತಾರೀಕು ಬರುವುದಾಗಿ ತಿಳಿಸಿದ್ದಾರೆ. ಅವತ್ತೇ ಸಂಸದ prajwal revanna ಕೂಡ ಬರ್ತಾರ, ಕಾದು ನೋಡಬೇಕು. ಇನ್ನು ಪ್ರಜ್ವಲ್ ವಿರುದ್ಧದ ಕೇಸ್ ತನಿಖೆ ತೀವ್ರಗೊಳಿಸಿದೆ SIT ತಂಡ. ಸ್ಥಳ ಮಹಜರು ಮಾಡಲು SIT ತಂಡದಿಂದ ತಯಾರಿ ಕೂಡ ನಡೀತಾ ಇದೆ. ಸ್ಥಳ ಮಹಜರು ವೇಳೆ ಏನೆಲ್ಲ ಎವಿಡೆನ್ಸ್ಗಳನ್ನ ಸರ್ಚ್ ಮಾಡ್ತಾರೆ ಅನ್ನೋದು ಮುಂದಿನ ಪ್ರಶ್ನೆ. ಸಿಆರ್ಪಿಸಿ 165 ಅಡಿ ಸ್ಥಳ ಮಹಜರು ಮಾಡಲಿದ್ದಾರೆ SIT team. ಒಂದು ಕಡೆ ನೋಟಿಸ್, ಮತ್ತೊಂದು ಕಡೆ ಸ್ಥಳ ಮಹಜರು. ತನಿಖೆಯನ್ನ ಆದಷ್ಟು ವೇಗವಾಗಿ ಕೈಗೊಳ್ತಾ ಇದೆ SIT ಅಧಿಕಾರಿಗಳು ಅಂತಾನೆ ಹೇಳಬಹುದು. ಈಗ ಸ್ಥಳ ಮಹಜರು ಮಾಡೋದಕ್ಕೂ ಕೂಡ ತಂಡದಿಂದ ತಯಾರಿಗಳು ನಡೀತಾ ಇದೆ. ಸ್ಥಳ ಮಹಜರು ವೇಳೆ ಏನೆಲ್ಲ ಎವಿಡೆನ್ಸ್ಗಳನ್ನ ಸರ್ಚ್ ಮಾಡಬೇಕು ಅನ್ನೋದರ ಕುರಿತಾಗಿ ಈಗ ಗಂಭೀರ ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು. ಸಿಆರ್ಪಿಸಿ 165 ಅಡಿ ಸ್ಥಳ ಮಹಜರು ಮಾಡಲಿದ್ದಾರೆ SIT ಅಧಿಕಾರಿಗಳು. ಒಟ್ಟು 3 ಆಯಾಮಗಳಲ್ಲಿ ಮಹಜರು ಮಾಡೋದಕ್ಕೆ ತಯಾರಿಗಳನ್ನು ನಡೆಸಿಕೊಳ್ತಿದ್ದಾರೆ. ಅಂದ್ರೆ ಲೈವ್ ಎವಿಡೆನ್ಸ್, ಡಿಜಿಟಲ್ ಮತ್ತು ಟೆಕ್ನಿಕಲ್ ಎವಿಡೆನ್ಸ್, ಈ 3 ಆಯಾಮಗಳಲ್ಲಿ ತನಿಖೆಯನ್ನ ಮಾಡೋದಕ್ಕೆ SIT team ಸಿದ್ಧತೆಗಳನ್ನ ನಡೆಸಿಕೊಳ್ತಿದೆ. ಈ ಎಲ್ಲ ಆಂಗಲ್ಗಳಲ್ಲಿಯೂ ಸ್ಥಳ ಮಹಜರಿಗೆ ತಯಾರಿಯನ್ನ ನಡೆಸಿಕೊಳ್ತಾ ಇದೆ. ಲೈವ್ ಎವಿಡೆನ್ಸ್ ಕಲೆ ಹಾಕಲಿರುವ SIT team ಇನ್ನು ಘಟನೆ ದಿನ ಯಾರಾದ್ರೂ ನೋಡಿದ್ರ, ಬೇರೆ ಮನೆ ಕೆಲಸದವರು, ಸೆಕ್ಯೂರಿಟಿ, ಅಕ್ಕಪಕ್ಕದ ಮನೆಯವರು, ಹೀಗೆ ಘಟನೆಗೆ ವಿಟ್ನೆಸ್ಗಳ ಹುಡುಕಾಟದಲ್ಲಿ ಈಗ SIT ಅಧಿಕಾರಿಗಳು ತೊಡಗಿಕೊಂಡಿದ್ದಾರೆ.
ಈ ಕುರಿತಾಗಿ ಇನ್ನೂ ಹೆಚ್ಚಿನ ಅಪ್ಡೇಟ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಒಂದು ಕಡೆ ವಿಚಾರಣೆಗೆ ಮೇ 4ರಂದು ಹಾಜರಾಗುವುದಾಗಿ ರೇವಣ್ಣ ತಿಳಿಸಿದ್ದಾರೆ. ಅವತ್ತೇ ಪ್ರಜ್ವಲ್ ಕೂಡ ಬರ್ತಾರಾ ಅನ್ನೋದು ಒಂದು ಪ್ರಶ್ನೆ. ಮತ್ತೊಂದು ಕಡೆ ಸ್ಥಳ ಮಹಜರಿಗೂ ಕೂಡ ಸಕಲ ರೀತಿಯ ಸಿದ್ಧತೆಗಳು ನಡೆಸಿಕೊಳ್ತಾ ಇದೆ SIT team. ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮತ್ತು ಖಂಡಿತವಾಗ್ಲು ಈಗಾಗಲೇ SIT ತಂಡವನ್ನ ರಚನೆ ಮಾಡಿಕೊಂಡು prajwal revanna ಮತ್ತು ರೇವಣ್ಣ ವಿರುದ್ಧವಾಗಿ ದಾಖಲಾಗಿರುವಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣದ ಹಿನ್ನೆಲೆಯಲ್ಲಿ ತನಿಖೆ ನಡೆಸೋದಕ್ಕೆ SIT ತಂಡ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಇದುವರೆಗೂ ಕೂಡ ಸಂತ್ರಸ್ತೆಯರು ಬಂದು ತಮ್ಮ ಹೇಳಿಕೆಯನ್ನ ದಾಖಲಿಸಿದ್ದಾರೆ ಐವರು. ಈಗ ಅದರ ಮುಂದುವರಿದ ಭಾಗವಾಗಿ ಯಾವುದೇ ಒಂದು ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಮಾಡಲೇಬೇಕಾಗುತ್ತೆ. ಹೀಗಾಗಿ ಈ ಘಟನೆ ನಡೆದಿರುವ ಅಂತಂದ್ರೆ ಈ ವಿಡಿಯೋ ಚಿತ್ರೀಕರಣ ಆಗಿದೆ ಎನ್ನಲಾದಂತಹ ಹೊಳೆನರಸೀಪುರದ ಮನೆಯ ಬಳಿ ತೆರಳಿ ಅಲ್ಲಿರುವಂತಹ ಕೆಲವೊಂದು ಟೆಕ್ನಿಕಲ್ ಎವಿಡೆನ್ಸ್ಗಳು ಅಂತಂದ್ರೆ CCTV ಆಗಿರಬಹುದು ಮತ್ತು ಆ I evidence ಅಂತಂದ್ರೆ ಪ್ರತ್ಯಕ್ಷದರ್ಶಿಗಳನ್ನ ಇಲ್ಲಿ ಯಾರಾದ್ರೂ ಇದ್ದಾರಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಅಕ್ಕಪಕ್ಕದ ಮನೆಯವರಾಗಿರ್ಬಹುದು ಮತ್ತು ಆ ಮನೆಯಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಈ ರೀತಿಯಾಗಿ. ಆಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಪ್ರಮುಖವಾಗಿ ಸಾಕ್ಷ್ಯಾಧಾರಗಳು ಅಂತಂದ್ರೆ ಈ ಬಟ್ಟೆಗಳಾಗಿರ್ಬಹುದು ಮತ್ತು ಕೂದಲಾಗಿರ್ಬಹುದು, ಈ ರೀತಿಯಾದಂತಹ ವಸ್ತುಗಳನ್ನು ಕೂಡ ವಶಪಡಿಸಿಕೊಳ್ಳೋದಾಗಿರ್ಬಹುದು. ಅದೇ ರೀತಿಯಾಗಿ ಈ ಮೊಬೈಲ್ ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾಗಿ ಸಾಕ್ಷ್ಯ ಆಗುತ್ತೆ. ಮೊಬೈಲ್ ಅನ್ನ ರಿಟ್ರೀವ್ ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮುಂದಿನ ದಿನದಲ್ಲಿ ಮಾಡ್ತಾರೆ. ಆದ್ರೆ ಸ್ಥಳ ಮಹಜರು ಮಾಡುವಂತಹ ಕೆಲಸಕ್ಕೆ ಈಗ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಈ ಒಂದು ಕೇಸ್ನಲ್ಲಿ ಈ ಸಂತ್ರಸ್ತರು ಏನಿದಾರಲ್ಲ ಅವರ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡು ಅಂತಂದ್ರೆ ಇವರನ್ನ ಲೈಂಗಿಕವಾಗಿ ಅವರ ಮನೆಯಲ್ಲೇ ಬಳಸ್ಕೊಳ್ಳಲಾಗಿತ್ತು ಅನ್ನೋ ಒಂದು ಆರೋಪವನ್ನು ಕೂಡ ಅವ್ರು ಮಾಡ್ತಾ ಇರುವಂತದ್ದು. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ ಇವರ ಹೇಳಿಕೆಗಳ ಆಧಾರದ ಮೇಲೆ ಮುಂದಿನ ದಿನಮಾನಗಳಲ್ಲಿ ತನಿಖೆ ನಡೆಯುತ್ತೆ. ಹೀಗಾಗಿ ಕೆಲವೊಂದು ಎವಿಡೆನ್ಸ್ಗಳು ಅಂತಂದ್ರೆ ಪ್ರಮುಖವಾಗಿ ಇಲ್ಲಿ ಅವತ್ತಿನ ದಿನದ ಟಂಬಲ್ ಡಂಪ್ ಅನ್ನು ಕೂಡ ಪರಿಶೀಲನೆ ನಡೆಸಲಾಗುತ್ತೆ. ಅಲ್ಲದೆ ಈ ಸಂತ್ರಸ್ತೆ ಏನು ಹೊಳೆನರಸೀಪುರದಲ್ಲಿ ಪ್ರಕರಣವನ್ನೇ ದಾಖಲು ಮಾಡಿದ್ದಾಳಲ್ಲ, ಆ ಸಂತ್ರಸ್ತೆಯ ಮಗಳನ್ನು ಕೂಡ ಲೈಂಗಿಕವಾಗಿ ಬಳಸ್ಕೊಳ್ಳೋದಕ್ಕೆ ಮತ್ತು ದೊಡ್ಡ ಮಟ್ಟದ ವಿಡಿಯೋ ಕಾಲ್ ಮಾಡೋದಾಗಿರ್ಬೋದು, ಕಾಲ್ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಲೈಂಗಿಕವಾಗಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರುವಂತದ್ದು prajwal revanna ಅಂತ ಗಂಭೀರ ಆರೋಪ ಕೂಡ ಇರುವಂತದ್ದು. ಹೀಗಾಗಿ ಆ ಎವಿಡೆನ್ಸ್ ಗಳನ್ನು ಕೂಡ ಪರಿಶೀಲನೆ ನಡೆಸ್ತಾರೆ. ಇನ್ನು ಹೇರ್ ಸ್ಯಾಂಪಲ್, ಬಟ್ಟೆ ಸ್ಯಾಂಪಲ್ ಎಲ್ಲವನ್ನೂ ಕೂಡ FSL ಗೆ ಕಳಿಸುವಂತಹ ಕೆಲಸ ಕೂಡ ಆಗುತ್ತೆ. ಇನ್ನು ಇದ್ರ ಮುಂದುವರಿದ ಭಾಗವಾಗಿ ಈಗ ಸದ್ಯಕ್ಕೆ ರೇವಣ್ಣ ಅವರಿಗೆ ಏನು ರೇವಣ್ಣ ಮತ್ತು ಪ್ರಜ್ವಲ್ಗೆ ಏನು ನೋಟಿಸ್ ಕೊಡಲಾಗಿದೆಯಲ್ಲ, ಈ ಹಿನ್ನೆಲೆಯಲ್ಲಿ 4ನೇ ತಾರೀಕು ರೇವಣ್ಣ ಅವರು ಈ ಒಂದು SIT ಅಧಿಕಾರಿಗಳ ಮುಂದೆ ಹಾಜರಾಗ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಸದ್ಯ ಪ್ರಕರಣ SITಗೆ ವರ್ಗಾವಣೆಗೊಂಡಿದ್ದು, ಹೀಗಾಗಿ ನಾವು ತನಿಖಾಧಿಕಾರಿಗಳಿಗೆ ತನಿಖೆಗೆ ಸಹಕಾರ ನೀಡ್ತೇವೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ರೇವಣ್ಣ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಹೀಗಾಗಿ ನಿನ್ನೆ ರೇವಣ್ಣ ನಿವಾಸಕ್ಕೆ ನೋಟಿಸ್ ಅನ್ನು ಕೂಡ SIT ಅಂಟಿಸಿತ್ತು. ಹೀಗಾಗಿ 4ನೇ ತಾರೀಕು ವಿಚಾರಣೆಗೆ ಹಾಜರಾಗೋದಾಗಿ HD Revanna ಕೂಡ ಹೇಳಿದ್ದಾರೆ. ಹೀಗಾಗಿ ಮೇ 4ನೇ ತಾರೀಕು ಅವರು ವಿಚಾರಣೆಗೆ ಆಗಮಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು Prajwal Revanna ಯಾವಾಗ ಬರ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ, ಸಣ್ಣ ಮಾಹಿತಿ ಈಗ ಸಿಕ್ಕಿರುವಂತದ್ದು. ವಿದೇಶಕ್ಕೆ ತೆರಳುವ ಮೊದಲೇ ರಿಟರ್ನ್ ಟಿಕೆಟ್ ಅನ್ನು ಕೂಡ prajwal revanna ಬುಕ್ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಮೊದಲೇ ಟಿಕೆಟ್ ಅನ್ನ ಬುಕ್ ಮಾಡಿದ್ರೆ ಲುಪ್ತಾನ ಫ್ಲೈಟ್ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಹೀಗಾಗಿ ಅವತ್ತು ಮೇ 3ರಂದು ಫ್ರಾಂಕ್ಫರ್ಟ್ ನಿಂದ ಹೊರಡ್ತಾರೆ. ಮಧ್ಯಾಹ್ನ 1:30ಕ್ಕೆ ಫ್ರಾಂಕ್ಫರ್ಟ್ ನಿಂದ ಹೊರಡುವಂತಹ ಫ್ಲೈಟ್ ಇದು. ರಾತ್ರಿ 1 ಗಂಟೆ ಸುಮಾರಿಗೆ ಬೆಂಗಳೂರಿಗೂ ಕೂಡ ಆಗಮಿಸುವಂತಹ ನಿರೀಕ್ಷೆ ಇದೆ. ಹೀಗಾಗಿ ತಂದೆ ಮಗ ಇಬ್ರೂನು ಕೂಡ 4ನೇ ತಾರೀಕು SIT ಅಧಿಕಾರಿಗಳ ಮುಂದೆ ಹಾಜರಾಗ್ತಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇರುವಂತದ್ದು. ಹೀಗಾಗಿ ಮೊದಲೇ ರಿಟರ್ನ್ ಟಿಕೆಟ್ ಕೂಡ ಬುಕ್ ಮಾಡಿರೋದ್ರಿಂದ ಪ್ರಜ್ವಲ್ 4ನೇ ತಾರೀಕು ತಮ್ಮ ತಂದೆಯವರೊಂದಿಗೆ ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಪ್ರಮುಖವಾದಂತಹ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕುವಂತಹ ಕೆಲಸವನ್ನ SIT ತಂಡ ಮಾಡ್ತಾ ಇದೆ. ಮತ್ತೊಂದು ಕಡೆ ವಿಚಾರಣೆಗೆ ಹಾಜರಾಗಬೇಕಾದಂತಹ ಆ ಕರ್ತವ್ಯ ಮತ್ತು ಅನಿವಾರ್ಯತೆ ಈಗ ರೇವಣ್ಣ ಅವ್ರಿಗಾಗಿರ್ಬೋದು ಮತ್ತು ಪ್ರಜ್ವಲ್ಗೂ ಕೂಡ ಎದುರಾಗಿರುವಂತದ್ದು. ನೋಟಿಸ್ ಅನ್ನ ಉಲ್ಲಂಘನೆ ಮಾಡಿ ಏನಾದ್ರೂ ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಲುಕೌಟ್ ನೋಟಿಸ್ ಕೊಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಲುಕೌಟ್ ನೋಟಿಸ್ ಕೊಟ್ಟಾದ್ಮೇಲೆ ಅದು ಬೇರೆ ಬೇರೆ ರೀತಿಯಲ್ಲಿ ತಿರ್ಕೊಳ್ಳುವಂತಹ ಪ್ರಮೇಯ ಕೂಡ ಎದುರಾಗುತ್ತೆ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ವಿಚಾರಣೆಗೆ ಹಾಜರಾಗಿ ಇದನ್ನ ಏನು ಆರೋಪಗಳು ಬಂದಿದೆ ಇವರ ವಿರುದ್ಧವಾಗಿ ಅದೆಲ್ಲವಕ್ಕೂ ಕೂಡ ಕ್ಲಾರಿಫಿಕೇಶನ್ ಮತ್ತು ತನಿಖೆಗೆ ಒಳಪಡುವಂತಹ ಕೆಲಸ ಕೂಡ ತಂದೆ ಮಕ್ಕಳು ಇಬ್ರು ಮಾಡ್ತಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.